ct ravi ಅವರು lakshmi hebbalkar ಬಗ್ಗೆ ಅಶ್ಲೀಲ ಪದ ಬಳಕೆ ಮಾಡಿದ್ದಾರೆ, ಎಷ್ಟು ಮಟ್ಟಿಗೆ ಸರಿ ಇದು? ಸಚಿವೆ ಬಗ್ಗೆ ಮಾತನಾಡಿದ್ದಾರೆ.
ಸಚಿವೆ ಬಗ್ಗೆ ಅಂತಲ್ಲ, ಯಾರ ಬಗ್ಗೆ ಮಾತಾಡಿದ್ರು ತಪ್ಪೆ, ಯಾವ ಹೆಣ್ ಬಗ್ಗೆ ಮಾತಾಡಿದ್ರು ತಪ್ಪೆ. ಇವಾಗ ಅದು ಹಂಗೆಲ್ಲ ಬಳಕೆ ಮಾಡಿದ್ರೆ ಅದೇನಾಗುತ್ತೆ ಅಂದ್ರೆ ಅವ್ರ ಸಂಸ್ಕಾರ ತೋರಿಸುತ್ತೆ. ಮನೇಲಿ ಅಮ್ಮ ಇದ್ದಾರೆ, ತಂಗಿ ಇದ್ದಾರೆ, ಅಕ್ಕ ಇದ್ದಾರೆ, ಹೆಂಡತಿ ಇದ್ದಾರೆ, ಹೆಣ್ಮಕ್ಳಿದ್ದಾರೆ. ಇಲ್ಲಿ ಸಂಸತ್ತಲ್ಲಿ ಹಾಗೆ ಮಾತಾಡ್ತಾ ಇದ್ರೆ ಮನೇಲಿ ಏನ್ ಮರ್ಯಾದೆ ಕೊಡ್ತಾ ಇದಾರೆ ಹೆಂಗಸರಿಗೆ?
ಇವರು ಅಧಿಕಾರ ಇದೆ ಅಂತ ಹೇಳ್ಬಿಟ್ಟು ಪೊಲೀಸ್ನ ದುರುಪಯೋಗ ಮಾಡಿಕೊಂಡು ಇವರು ನಾಟಕ ಆಡಿಸಿದ್ರಲ್ಲ, ಅದು ಕೂಡ ತಪ್ಪು. ಎರಡೂ ತಪ್ಪು. ಪ್ರಜಾಪ್ರಭುತ್ವದಲ್ಲಿ ಎರಡೂ ತಪ್ಪು.
ಅವರೆಲ್ಲ ಎಲ್ರಿಗೂ ಮಾರ್ಗದರ್ಶಿಗಳು. ಅವರು ಸರಿಯಾಗಿ ನಡ್ಕೊಂಡ್ರೆ ಸಾಮಾನ್ಯರು ಅದೇ ಥರ ಫಾಲೋ ಮಾಡ್ತಾರೆ.
ಒಂದು ಹೆಣ್ಮಗು ಆ ಸ್ಟೇಜ್ಗೆ ಹೋಗ್ಬೇಕು ಅಂದ್ರೆ ಎಷ್ಟು ಕಷ್ಟಪಟ್ಟಿರ್ತಾರೆ ಅಲ್ವಾ? ct ravi ಆದವರು ಅವರು ಒಂದು ಆ ರೀತಿ ಮಾತಾಡಬಾರ್ದಾಗಿತ್ತು.
ct ravi ಅವರು ಸಚಿವೆ lakshmi hebbalkar ಅವರ ವಿರುದ್ಧ ಅಶ್ಲೀಲ ಹಾಗೂ ಅಸಭ್ಯ ಪದವನ್ನ ಬಳಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ct ravi ಅವ್ರನ್ನ ಬಂಧಿಸಲು ಕೂಡ ಆಗಿತ್ತು, ಅವ್ರಿಗೆ ಬೇಲ್ ಕೂಡ ಸಿಕ್ಕಿದೆ. ಆದ್ರೆ ಬಿಜೆಪಿ ಅವರು ct ravi ಅವರು ಮಾತನಾಡಿದ್ದು ಸರಿ ಎಂಬಂತೆ ಅವ್ರಿಗೆ ಸನ್ಮಾನ ಎಲ್ಲ ಕೂಡ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಯಾವಾಗ್ಲೂ ಕೂಡ ಹಿಂದುತ್ವ ಅಂತಿದ್ದಂತಹ ಬಿಜೆಪಿ ಈಗ ಮಹಿಳಾ ವಿರೋಧಿ ಆಗಿದ್ಯಾ? ಸ್ವತಃ ಇದ್ರ ಬಗ್ಗೆ ಮಹಿಳೆಯರನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಆ ಥರ ಅನ್ಬಾರ್ದು, ಯಾರೇ ಇರಲಿ ಹೆಣ್ಮಕ್ಳಿಗೆ ಆ ಥರ ಕೆಟ್ಟ ಮಾತಲ್ಲಿ ಬೈಬಾರ್ದು, ಒಳ್ಳೆ ಮಾತು ಮಾತಾಡಬೇಕು. ಏನೇ ಆಗಲಿ ಮಾತಲ್ಲಿ ಮಾತು ಮಾಡ್ಬೇಕಷ್ಟೆ.
ಅಲ್ಲ ಓಕೆ, ಅವ್ರ ಹಂಗಂದಿದ್ದಾರೆ, ಹಂಗಂದಾದ್ಮೇಲೆ ಅವ್ರನ್ನ ಅರೆಸ್ಟ್ ಮಾಡಿದ್ರು. ಅದಾದ್ಮೇಲೆ ಅವರು ನಿನ್ನೆ ಬೇಲ್ ಸಿಕ್ಕಿದೆ ಅವ್ರಿಗೆ. ಅವ್ರನ್ನ ಬಿಜೆಪಿ ಶಾಸಕರೆಲ್ಲ ಕರ್ಸಿ ಸನ್ಮಾನ ಎಲ್ಲ ಮಾಡ್ತಿದ್ದಾರೆ. ಅಂದ್ರೆ ಏನೋ ದೊಡ್ಡ ಸಾಧನೆ ಮಾಡ್ಕೊಂಡ್ ಬಂದಿರೋ ರೀತಿ ಅವರನ್ನ ಸನ್ಮಾನ ಮಾಡ್ತಿದ್ದಾರೆ. ಒಂದ್ ಹೆಣ್ಮಗಳನ್ನ ಬೈದಿದ್ದು ಇವ್ರಿಗೆ ಸನ್ಮಾನ ಮಾಡೋ ಅಂತ ರೀತಿನ ಅಂತ.
ಆ ಥರ ಮಾಡಬಾರ್ದು, ಎಲ್ಲರೂ ಸೇರ್ಕೊಂಡು ಕೇಳಬೇಕು, ಈ ಥರ ಮಾಡಿದಿರಲ್ವಾ, ತಪ್ಪಲ್ವಾ ನೀವು ಮಾಡೋದು, ನಿಮಗೆ ಸನ್ಮಾನ ಮಾಡಿದ್ರೆ ಲಾಯಕ ಅಂತ ಕೇಳ್ಬೇಕು ಅವ್ರನ್ನೇ.
ಈಗ ಬಿಜೆಪಿ ಅವರು ಹೆಣ್ಮಕ್ಳನ್ನ ಹಿಂಗೆಲ್ಲ ಬೈತಿದ್ದಾರೆ. ಈ ಎರಡ್ ತಿಂಗಳಿಂದ ಮುನಿರತ್ನ ಕೇಸ್ ಆಗಿತ್ತು, ಅದು ಹೆಣ್ಮಕ್ಳು ವಿಚಾರನೆ. ಹಿಂಗೆಲ್ಲ ಪ್ರತಿ ಸಾರಿ ಬಿಜೆಪಿ ಅವ್ರು ಮಾಡ್ತಿದ್ರೆ ಬಿಜೆಪಿಯಿಂದ ಹೆಣ್ಮಕ್ಳು ದೂರ ಆಗ್ತಾರಾ ಅಂತ ನೀವು ಒಬ್ರು ಹೆಣ್ಮಕ್ಳಾಗ ಏನ್ ಹೇಳ್ತೀರಾ?
ಹೌದಾ, ಅದು ಅದು ಅವ್ರವ್ರ ಅಭಿಪ್ರಾಯ, ಅದು ಅದು ನಾವು ಹೇಳಕ್ ಆಗಲ್ಲ. ಅದು ನಾವು ಈ ಪಬ್ಲಿಕ್ನಲ್ಲಿ ಹೇಳಕ್ ಆಗಲ್ಲ.
ಆ ಥರ ಬೈಬಾರ್ದು, ಅದು ಅವ್ರ ಕರ್ಮಕ್ಕೆ ಬೈತಾ ಇದ್ದಾರೆ ಅಷ್ಟೇ. ಅವ್ರ ಕರ್ಮ ಸುತ್ಕೊಳ್ಳೋದಿಕ್ಕೇನೆ ಬೈತಾ ಇದ್ದಾರೆ ಅವರು.
ಅವ್ರನ್ನ ಗಂದಿಲ್ಲ ಅಂತಿದ್ದಾರೆ.
ಅವ್ರು ಅಂದಿಲ್ಲ ಅಂತಾನೆ ಹೇಳೋದು, ಯಾವತ್ತು ನಾವು ಅಂದಿದ್ದೀವಿ ಅಂತ ಹೇಳೋದಿಲ್ಲ. ಯಾಕಂತ ಅಂದರೆ ಅವ್ರು ಅಂದಿದ್ರು ನಾವು ಕುಂಬಳಕಾಯಿ ಕಳ್ಳ ಅಂದರೆ ಮೆಬಗಲ್ ಮುಟ್ ನೋಡ್ಕೊಂಡ ಅಂತ ಹೇಳ್ತಾರೆ ಅವರೆಲ್ಲ, ಆ ಥರ ಹೇಳ್ತಾರೆ.
ಈಗ ನೆಕ್ಸ್ಟ್ ಬಿಜೆಪಿ ವೋಟ್ ಹಾಕ್ತೀರಾ ಇಲ್ವಾ?
ಆ?
ಬಿಜೆಪಿ ವೋಟ್ ಹಾಕ್ತೀರಾ?
ಯಾರು ವೋಟ್ ಹಾಕಿದ್ರೆ ಏನು ಕೊಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ? ಯಾವ ಕಾಂಗ್ರೆಸ್ ಬಂದರು ಅಷ್ಟೇನೆ, ಬಿ ಜೆ ಪಿ ಬಂದರು ಅಷ್ಟೇನೆ ಇಲ್ವಾ?
ಯಾರು ಬಂದು ಏನು ಉದ್ಧಾರ ಮಾಡ್ತಾ ಇದ್ದಾರೆ?
ಅದು ನಿಜವಾಗ್ಲೂ ತಪ್ಪು. ಹೆಣ್ಮಕ್ಳಿಗೆ ಯಾವುದೇ ಕಾರಣಕ್ಕೂ ಆ ಥರ ಎಲ್ಲ ಬೈ ಬೈಯೋದು, ಅಶ್ಲೀಲ ಪದ ಎಲ್ಲ ಬಳಕೆ ಮಾಡೋದು ನಿಜವಾಗ್ಲೂ ತಪ್ಪು. ಹೆಣ್ಮಕ್ಳಿಗೆ ಗೌರವ ಕೊಡೋ ಗೌರವ ಕೊಡೋ ದೇಶ ನಮ್ಮದು. ಬಟ್ ಈ ಥರ ಮಾಡಿರೋದು ನಿಜವಾಗ್ಲೂ ತಪ್ಪು ಅಂತ ನಾನು ನಾನು ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಅವರು ಏನು ತಪ್ಪು ಮಾಡೇ ಇಲ್ಲ ಅನ್ನಂಗೆ ಅವ್ರಿಗೆಲ್ಲ ಸನ್ಮಾನ ಎಲ್ಲ ಮಾಡಿ ಕರ್ಕೊಂಡ್ ಬರ್ತಿದಾರಲ್ಲ ಸಿ ಟಿ ರವಿ ಅವ್ರನ್ನ ಅಂತ.
ಬಟ್ ಅವು ಅವ್ರ ಅಭಿಪ್ರಾಯ ಏನಿರುತ್ತೋ ನಾವು ಹೆಂಗೆ ಹೇಳೋಕ್ಕಾಗತ್ತೆ ಮ್ಯಾಮ್? ಬಟ್ ನಮ್ಮ ಪ್ರಕಾರ ಅದು ನಿಜವಾಗ್ಲೂ ತಪ್ಪು. ಏಕೆಂದರೆ ಹೆಣ್ಮಕ್ಳು ಅಂದರೆ ಗೌರವ ಕೊಟ್ಟು ಹೆಣ್ಮಕ್ಳಿಗೆ ಒಳ್ಳೆ ಸ್ಥಾನ ಕೊಟ್ಟು ನಡ್ಸ್ಕೊಳೋಂಥ ದೇಶ, ಅದರಲ್ಲಿ ಈ ಥರ ಎಲ್ಲ ಮಾಡೋದು ನಿಜವಾಗ್ಲೂ ತಪ್ಪದು.
ಸಿ ಟಿ ರವಿ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಅಶ್ಲೀಲ ಪದ ಬಳಕೆ ಮಾಡಿ ಬೈದಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್, ಅದು ತಪ್ಪು, ನಿಜವಾಗ್ಲೂ ತಪ್ಪಿದೆ. ಒಬ್ಬ ಹೆಣ್ಮಗುಗೆ ಆ ಥರ ಬೈಬಾರ್ದಾಗಿತ್ತು, ಅವರು ಆ ರೀತಿ ಮಾಡಬಾರ್ದು. ಒಣ್ಣೆ ಒಂದು ಹೆಣ್ಮಗು ಆ ಸ್ಟೇಜ್ಗೆ ಹೋಗ್ಬೇಕು ಅಂದರೆ ಎಷ್ಟು ಕಷ್ಟಪಟ್ಟಿರ್ತಾರೆ ಅಲ್ವಾ? ಸಿ ಟಿ ರವಿ ಆದವರು ಅವರು ಒಂದು ಆ ರೀತಿ ಮಾತಾಡಬಾರ್ದಾಗಿತ್ತು, ಮಾತುಗಳು ಆ ಥರ ಮಾತಾಡಬಾರ್ದು.
ಈಗ ಬಿಜೆಪಿ ಅವರೆಲ್ಲ ಅವ್ರಿಗೆ ಸನ್ಮಾನ ಮಾಡಿ ಕರೆಸ್ತಾ ಇದ್ದಾರೆ ಸಿ ಟಿ ರವಿ ಅವ್ರಿಗೆ. ಅವ್ರು ತಪ್ಪು ಮಾಡಿದ್ದಾರೆ ಅಂತ ಇವ್ರು ಯಾರು ಕೂಡ ಒಪ್ಕೊಳ್ಳೋಕೆ ರೆಡಿ ಇಲ್ಲ.
ಅದು ತಪ್ಪು ಮೇಡಮ್, ಸನ್ಮಾನ ಮಾಡಬಾರ್ದಾಗಿತ್ತು. ಅದು
ಅಲ್ಲ, ಒಬ್ರು ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರು ಕೂಡ ಬಿಜೆಪಿ ನಾಯಕರು ಹೆಣ್ಮಕ್ಳು ಪರ ನಿಲ್ಲದಿಲ್ಲದೆ ಸಿ ಟಿ ರವಿ ಅವ್ರನ್ನ ಬೆಂಬಲಿಸ್ತಾ ಇದ್ದಾರಲ್ಲ.
ಅದೇ ಯಾರಾದ್ರೇನು ಸ- ಇದು ಇಲ್ಲಿ ರಾಜಕೀಯ ಬರಲ್ಲ ಮೇಡಮ್. ಏನಂತ ಅಂದ್ರೆ ರಾಜಕೀಯ ತರಲೇಬಾರ್ದು. ಅದು ಒಬ್ಳು ಹೆಣ್ಮಗು ಅಷ್ಟೇ, ಒಬ್ಬ ಸ್ತ್ರೀ ಅಂತ ಬರುತ್ತೆ. ಆ ಇಲ್ಲಿ ರಾಜಕೀಯ ಪದನೇ ಬರಬಾರ್ದು.
ಅದೇ ತಪ್ಪು ಅಂತಾನೆ ಹೇಳ್ತಾ ಇದ್ದೀನಿ ನಾನು.
ಹಾ, ಈಗ ನೆಕ್ಸ್ಟ್ ಅವ್ರು
ಹೆಣ್ಮಕ್ಳಿಗೆ ಗೌರವ ಕೊಡಬೇಕು. ಯತ್ರ ನಾರಿಯಂತೂ ಪೂಜ್ಯಂತೆ ತತ್ರ ದೇವತಾ ಅಂತ ಹೇಳ್ತಾರಲ್ಲ, ಅದರಿಂದ ಸ್ತ್ರೀಗೆ ಗೌರವ ಕೊಡಬೇಕು. ಅವ್ರು ಮಾಡಿರೋದು ಮಹಾ ತಪ್ಪು.
ಈಗ ಬಿಜೆಪಿ ಶಾಸಕರು ತಪ್ಪಲ್ಲ ಅಂತ ಹೇಳ್ತಿದ್ದಾರೆ.
ಅವ್ರದ್ದೇ ತಪ್ಪು ಈಗ ಅಲ್ವಾ? ಅವ್ರ ಆ ಥರ ಮಾಡೋದು ತಪ್ಪೇ ಅಲ್ವಾ? ಅದನ್ನು ಅದು ತಪ್ಪೇ ಆಗುತ್ತೆ.
ಯಾರ ಬಗ್ಗೆ ಮಾತಾಡೋಕ್ಕಾಗುತ್ತೆ ಇವಾಗಮ್ಮ? ಯಾರ ಹತ್ರ ಮಾತಾಡಿದ್ರು ಸ್ವಲ್ಪ ಅವ್ರವ್ರು ತಿಳ್ಕೊಬೇಕಷ್ಟೇ, ಅವ್ರವ್ರು ತಿಳ್ಕೊಂಡು ಮಾಡಬೇಕಷ್ಟೆ.
ಅಲ್ಲ, ಸದನದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಆ ಪದ ಬಳಸ್ತಾರೆ ಅಂದ್ರೆ ಎಷ್ಟ್ರ ಮಟ್ಟಿಗೆ ಸರಿ ಅಂತ?
ನಾವೇನು ಅದೇ ಹೇಳ್ತಾ ಇಲ್ವಾ, ಅವ್ರವ್ರು ಮಾಡೋದು ಅವ್ರವ್ರಿಗೆ ಗೊತ್ತಾಗಲ್ಲ. ನಾಲ್ಕು ಜನ ಹೇಳಿದರೆ ಅದು ದೊಡ್ಡದಾಗುತ್ತೆ, ಅದಕ್ಕೋಸ್ಕರ ಅದೇ ಪ್ರಾಬ್ಲಮ್.
ಯಾರೇ ಆಗಲಿ ಎಲ್ಲೇ ಆಗಲಿ ಆ ಥರ ಕೆಟ್ಟ ಪದಗಳನ್ನ ಯಾರ ಬಗ್ಗೆ ಆದರೂ ಮಾತಾಡಬಾರ್ದು. ಅವ್ರು ಮಾತಾಡಿದ್ದೇ ನಿಜ ಆದರೆ ಅದಕ್ಕೆ ಖಂಡಿತ ತಪ್ಪು. ಆದರೆ ಇವರು ಅಧಿಕಾರ ಇದೆ ಅಂತ ಹೇಳ್ಬಿಟ್ಟು ಪೊಲೀಸ್ನ ದುರುಪಯೋಗ ಮಾಡಿಕೊಂಡು ಇವರು ನಾಟಕ ಆಡಿಸಿದ್ರಲ್ಲ, ಅದು ಕೂಡ ತಪ್ಪು. ಎರಡೂ ತಪ್ಪು. ಪ್ರಜಾಪ್ರಭುತ್ವದಲ್ಲಿ ಎರಡೂ ತಪ್ಪು.
ಸರಿ, ಈಗ ಸಿ ಟಿ ರವಿ ಅವರು ನಾನು ಅಂದಿಲ್ಲ, ಮಾತಾಡಿಲ್ಲ, ಫ್ರಸ್ಟ್ರೇಟೆಡ್ ಅಂತ ನಾನು ಅಂದಿದ್ದು ಅಂತ ಹೇಳ್ತಿದ್ದಾರೆ.
ಹ್ಞೂ ಹೌದು, ಅದು ಅಸೆಂಬ್ಲಿಲಿ ರೆಕಾರ್ಡ್ ಇರುತ್ತಲ್ವಾ, ಅದು ವಿಡಿಯೋ ರೆಕಾರ್ಡ್ಸು ಇನ್ನೊಂದು ಎಲ್ಲ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ.
ಹಾ,
ಗೊತ್ತಾಗದೆ ಯಾವುದೂ ಇರೋದಿಲ್ವಲ್ಲ, ಎಲ್ಲ ಅದರಲ್ಲಿ ಇರುತ್ತಲ್ಲ ರೆಕಾರ್ಡು. ಹ್ಞೂ
ಅಲ್ಲ, ಒಬ್ಬ ಹೆಣ್ಮಕ್ಳನ್ನ ಬೈದ್ರು ಕೂಡ ಇದ್ರಲ್ಲಿ ರಾಜಕೀಯ ಮಾಡ್ತಿದ್ದಾರೆ ಬಿಜೆಪಿ ಕಾಂಗ್ರೆಸ್ ಅವರಿಬ್ರು ಅಂತ.
ಎಲ್ಲ ಒಂದೇ, ಇವರು ಒಂದೇ ಗ್ರೇಡು, ಅವರು ಒಂದೇ ಗ್ರೇಡು.
ಹಾ,
ಇವ್ರ ಅಧಿಕಾರದಲ್ಲಿದ್ದಾಗ ಇವ್ರು ಚಲಾಯಿಸ್ತಾರೆ, ಅವ್ರ ಅಧಿಕಾರದಲ್ಲಿದ್ದಾಗ ಅವ್ರು ಚಲಾಯಿಸ್ತಾರೆ. ಇದು ಒಟ್ಟಿನಲ್ಲಿ ಪ್ರಜಾಪ್ರಭುತ್ವಕ್ಕೆ ಕೇಡು, ಕೇಡುಗಾಲ. ಮತ್ತು ನಮ್ಮ ಕಾಮನ್ ಮ್ಯಾನ್ಗೆ ಭಾಳ ಶೋಚನೀಯ ಇದು.
ಸಚಿವೆ ಬಗ್ಗೆ ಅಂತಲ್ಲ, ಯಾರ ಬಗ್ಗೆ ಮಾತಾಡಿದ್ರು ತಪ್ಪೆ, ಯಾವ ಹೆಣ್ಣು ಬಗ್ಗೆ ಮಾತಾಡಿದ್ರು ತಪ್ಪೆ. ಅವರು ಸಚಿವೆ ಇಲ್ಲ ಸಚಿವೆ ಇಲ್ದಿದ್ರು ಹೆಣ್ಣು ಹೆಣ್ಣೆ, ಹೆಣ್ಣು ಬಗ್ಗೆ ತಪ್ಪಾಗಿ ಮಾತಾಡ್ಕೊಡು. ಅಶ್ಲೀಲವಾಗಿ ಮಾತಾಡಿದ್ದಾರೆ ಅಂದ್ರೆ ಅದು ದೊಡ್ಡ ತಪ್ಪು.
ct ravi ಅವರು ಕೂಡ ಎಲ್ಲ ತಿಳಿದವರು, ಅವರು ಕೂಡ ಶಾಸಕರಾಗಿದ್ರು, ಇದೀಗ ಇದೀಗ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. ಎಲ್ಲ ಗೊತ್ತಿದ್ದು ಕೂಡ ಒಂದು ಸದನದಲ್ಲಿ, ಸಂವಿಧಾನದ ಸ್ಥಳದಲ್ಲಿ ಆ ರೀತಿ ಪದ ಬಳಕೆ ಮಾಡೋದು
ತಪ್ಪು, ಅದು
ಹ್ಮ್
ಮಾಡಬಾರ್ದಾಗಿತ್ತು.
ಅವರು
ಸಂಸದಲ್ಲಿ ಮಾತ್ರ ಅಲ್ಲ, ಎಲ್ಲೂ ಮಾಡಬಾರ್ದು. ಇವಾಗ ಅದು ಹಂಗೆಲ್ಲ ಬಳಕೆ ಮಾಡಿದ್ರೆ ಅದೇನಾಗುತ್ತೆ ಅಂದ್ರೆ ಅವ್ರ ಸಂಸ್ಕಾರ ತೋರಿಸುತ್ತೆ. ಮನೇಲಿ ಅಮ್ಮ ಇದ್ದಾರೆ, ತಂಗಿ ಇದ್ದಾರೆ, ಅಕ್ಕ ಇದ್ದಾರೆ, ಹೆಂಡತಿ ಇದ್ದಾರೆ, ಹೆಣ್ಮಕ್ಳಿದ್ದಾರೆ. ಇಲ್ಲಿ ಸಂಸತ್ತಲ್ಲಿ ಹಾಗೆ ಮಾತಾಡ್ತಾ ಇದ್ರೆ ಮನೇಲಿ ಏನ್ ಮರ್ಯಾದೆ ಕೊಡ್ತಾ ಇದಾರೆ ಹೆಂಗಸರಿಗೆ? ತಾಯಿಯಿಂದ ಶುರು ಆಗುತ್ತೆ ಅದು, ತಾಯಿಗೆ ಮರ್ಯಾದೆ ಇಲ್ಲ ಅಂತ ಆಗೋಯ್ತಲ್ಲ ಅದು.
ಹೌದು ಹೌದು. ಈಗ ಬಿಜೆಪಿ ಅವರು ct ravi ಅವ್ರಿಗೆ ಸನ್ಮಾನ ಮಾಡೆಲ್ಲ ಕರೆಸ್ಕೊಂತಾ ಇದ್ದಾರೆ, ಅಂದ್ರೆ ಏನೋ ಸಾಧನೆ ಮಾಡಿ ಬಂದಿದ್ದಾರೆ ಅನ್ನೋ ರೀತಿ ಅವ್ರಿಗೆ ಸನ್ಮಾನ ಮಾಡ್ತಿದ್ದಾರೆ. ಏನ್ ಹೇಳ್ತೀರಾ ಬಿಜೆಪಿ ಅವ್ರ ಬಗ್ಗೆ?
ಅದು ಅದು ಪೊಲಿಟಿಕಲ್ ಗೇಮ್, ಅದು ಬೇರೆ, ಅದು ನಡೆಯುತ್ತೆ. ಬಿ ಜೆ ಪಿ ಬಂದು ಇವಾಗ ಇದು ಇವ್ರಿಗೆಲ್ಲ ಸನ್ಮಾನ ಮಾಡೋದಂದ್ರೆ ಅದು ತಪ್ಪೆ. ಯಾಕಂದ್ರೆ ಬಿ ಜೆ ಪಿ ನಿಂತಿರೋದೇ ನಮ್ಮ ಸಂಸ್ಕಾರಕ್ಕೋಸ್ಕರ. ಹಿಂದೂಯಿಸಮು, ಸಂಸ್ಕಾರ, ಹಿಂದುತ್ವ ಅಂತ ಮಾತಾಡುತ್ತೆ. ಬಟ್ ಎಲ್ಲೂ ಹಿಂದುತ್ವದಲ್ಲಿ ಹೆಣ್ಣನ್ನ ಅವಮಾನ ಮಾಡ್ಬೇಕಂತ ಎಲ್ಲೂ ಕೊಟ್ಟಿಲ್ವಲ್ಲ, ಸೊ ತಪ್ಪು ತಾನೇ ಅದು.
ಹಿಂದುತ್ವ ಹಿಂದುತ್ವ ಅಂತಿದ್ ಬಿಜೆಪಿ ಹೆಣ್ಮಕ್ಳ ಬಗ್ಗೆ ಮಾತನಾಡೋ ರೀತಿ ಬಂದಿದೆ, ಅಂದ್ರೆ ಕೆಟ್ಟ ಅಶ್ಲೀಲ ಪದ ಬಳಕೆ ಮಾಡುವಂತದ್ದು.
ಇವಾಗ ಬಿ ಜೆ ಪಿ ಹಿಂದುತ್ವದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಬಟ್ ಅದ್ರಲ್ಲಿ ಯಾರೋ ಒಬ್ಬ ಸದಸ್ಯ ಅದು ಹಾಗೆ ತಪ್ಪು ಮಾಡಿದ್ದಾನೆ ಅಂತ ಬಿ ಜೆ ಪಿ ಇಡೀ ಬಿ ಜೆ ಪಿನ ತಪ್ಪಾಗಿ ಹೇಳೋದು ತಪ್ಪು.
ಅಲ್ಲ, ಅವರೆಲ್ಲ ಬೆಂಬಲಿಸ್ತಾ ಇದಾರ ct raviನ.
ಬೆಂಬಲಿಸ್ತಾ ಇದ್ದಾರೆ ಅಂದ್ರೆ ಅವ್ರು ಅವ್ರ ಪಾರ್ಟಿನ ಬೆಂಬಲಿಸ್ತಾ ಇದ್ದಾರೆ, ಪಾರ್ಟಿ ಸದಸ್ಯನಾಗಿರೋದ್ರಿಂದ ಬೆಂಬಲಿಸ್ತಾ ಇದ್ದಾರೆ. ಇದೇ ಇವಾಗ ಕಾಂಗ್ರೆಸ್ ಇಲ್ಲ ಬೇರೆ ಯಾವ್ದಾದ್ರು ಪಾರ್ಟಿ ಅವರು ಮಾಡ್ತಾ ಇದ್ರೆ ತಪ್ಪು ಅಂತ ಹೇಳ್ತಾ ಇದ್ರೋ ಏನೋ.
ಆ ಒಟ್ಟಿಗೆ ಅದು ತಪ್ಪು ತಾನೆ, ತಪ್ಪು ತಾನೆ.
ಪಾರ್ಟಿ ಪಾಲಿಟಿಕ್ಸ್ ಹಾಗೆ ಇರುತ್ತೆ, ಪಾರ್ಟಿ ಪಾಲಿಟಿಕ್ಸ್ ಹಾಗೆ ಇರುತ್ತೆ. ಇವಾಗ ಪಾ ಇವಾಗ ನಮ್ಮ ಮನೆಯಲ್ಲೂ ಅಷ್ಟೇ, ಇವಾಗ ನಮ್ಮ ಮಕ್ಳು ತಪ್ಪು ಮಾಡಿದ್ರೆ ನಾವು ಮಕ್ಕಳನ್ನೇ ಸಪೋರ್ಟ್ ಮಾಡೋದು, ತಪ್ಪು ಅಂತ ಗೊತ್ತಿರೋ ನಾವು ಮಕ್ಕಳನ್ನ ಸಪೋರ್ಟ್ ಮಾಡ್ತೀವಿ. ಅದರಿಂದ ಪಾರ್ಟಿ ಸದಸ್ಯನಾಗಿರೋದ್ರಿಂದ ಅವರು ಪಾರ್ಟಿ ಇರ್ಲಿ ಇರೋದ್ರಿಂದ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರು ಬೇಕಾದ್ರೆ ಅದು ಬೇರೆ ರೀತಿ ಅದನ್ನ ಚೇಂಜ್ ಮಾಡ್ಲೂಬೋದು, because they might bring out proof saying that he has never done it or he has never said it. That is politics. ಅದಕ್ಕೆ ಅವ್ರು ಪಾಲಿಟಿಕ್ಸ್ ಅಲ್ಲಿ ಇರೋದು.
ಹೌದು, ಅವರೆಲ್ಲ ಎಲ್ರಿಗೂ ಮಾರ್ಗದರ್ಶಿಗಳು. ಅವರು ಸರಿಯಾಗಿ ನಡ್ಕೊಂಡ್ರೆ ಸಾಮಾನ್ಯರು ಅದೇ ಥರ ಫಾಲೋ ಮಾಡ್ತಾರೆ.
ಈಗ ಬಿಜೆಪಿ ಹೆಣ್ಮಕ್ಳು ಪರ ಇಲ್ವಾ ಅಂತ?
ಬಿ ಜೆ ಪಿ ಎಲ್ಲ ಕಡೆ ಹೆಣ್ಣು ಪರ ಅಂತಲೇ ಅವ್ರು ಹೇಳ್ತಾ ಇರೋದು.
ಬಟ್ ಹಂಗ್ ನಡ್ಕೊಂತ ಇಲ್ವಲ್ಲ.
ಯಾರೋ ಒಬ್ರು ಮಾಡೋ ತಪ್ಪಿಂದ ಎಲ್ಲರೂ ತಪ್ಪು ಅಂತ ಹೇಳಕ್ಕಾಗಲ್ಲ.
ಹೌದಾ?
ಯಾರೋ ಒಬ್ರೊಬ್ರು ತಪ್ಪು ಮಾಡೇ ಮಾಡ್ತಾರೆ, ಎಲ್ಲರೂ ಒಂದೇ ಥರ ಇರಬೇಕು ಅಂತ ಇಲ್ಲ ಅಲ್ವಾ?
ಈಗ ct ravi ಅವ್ರಿಗೆ ಏನ್ ಶಿಕ್ಷೆ ಆಗ್ಬೇಕು?
ಅವರ ಶಿಕ್ಷೆ ನಾವು ಯಾರೂ ಇಲ್ಲ ತೀರ್ಮಾನ ಮಾಡೋದಕ್ಕೆ, ಅದು ಅವರೇ ತೀರ್ಮಾನ ಮಾಡಬೇಕು.
ಅಲ್ಲ, ಈ ರೀತಿ ಒಂದು ಮಹಿಳೆಯರಿಗೆ ಒಂದು ತುಚ್ಛವಾಗಿ ಬ ಪದ ಬಳಸಿರೋಂಥದ್ದು ಅದು ಸರಿಯಾದ್ದಲ್ಲ. ಅದು ಒಂದು ಮಹಿಳೆಯರನ್ನ ಈ ರೀತಿ ಅಗೌರವವಾಗಿ ನಾವು ಈಗ ಅಧಿಕಾರಿಗಳು ಹಾಗಂತಲ್ಲ, ಒಟ್ಟೊಂದು ಮಹಿಳೆಯಾಗಿ ನಾವು ಒಂದು ಮಹಿಳೆಯರಿಗೆ ನಾವು ಸಪೋರ್ಟ್ ಮಾಡ್ತೀವಿ. ಯಾಕಂತಂದರೆ ಮಹಿಳೆಯರನ್ನ ಈ ರೀತಿಯಲ್ಲಿ ಮಾತಾಡುವಂಥದ್ದು ಅದು ಸರಿಯಾದಂಥದ್ದಲ್ಲ. ಇವತ್ತು ನಮಗೆ ಈ ಒಂದು ಗೌರವ ಅನ್ನೋಂಥದ್ದಿದೆ, ಘನತೆ ಅನ್ನೋಂಥದ್ದಿದೆ. ಪ್ರತಿಯೊಬ್ರಿಗೂ ಈ ದೇಶದಲ್ಲಿ, ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಇದೆ. ಅದನ್ನು ಇವರು ಅಗೌರವವಾಗಿ ಮಾತಾಡಿದ್ದಾರೆ. ಅದಕ್ಕೆ ಸಾರಿ ಕೇಳಬೇಕು ಅವರು. ಆ ರೀತಿಯಲ್ಲಿ ಮಾಡಬಾರ್ದು ಅನ್ನೋಂಥದ್ದೇ ನಮ್ಮ ಉದ್ದೇಶ. ಇವತ್ತು ಇಷ್ಟು ಮಾತಾಡಿದರೆ ನಾಳೆ ಇನ್ನೂ ಕೂಡ ತುಂಬ ಮಾತಾಡ್ತಾರೆ. ಅದೇ ಮಾತ್ರ ಅಲ್ದೇ ಇವತ್ತು ನಮ್ಮದು ಏನಂದರೆ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಬಗ್ಗೆಯೂ ಕೂಡ ಮಾತಾಡ್ತಿದ್ದಾರೆ. ಈಗ ಬಾಬಾ ಸಾಹೇಬ್ರ ಅಂಬೇಡ್ಕರ್ ತಂದಿರೋದು ಯಾರೋ ಒಬ್ರಿಗಲ್ಲ, ಇಡೀ ದೇಶಕ್ಕಾಗಿ ತಂದಿರೋಂಥದ್ದು. ಇವತ್ತು ಅದ್ರ ಬಗ್ಗೆಯೂ ಕೂಡ ಮಾತಾಡ್ತಿದ್ದಾರೆ. ಈಗ ಒಂದು ಫಸ್ಟು ಶುರು ಮಾಡ್ಕೊಂಡಂದ್ರೆ ಇದು ಕಂಟಿನ್ಯೂ ಆಗಿ ಹಾಗೆ ಒಂದ್ರ ನಂತರ ಒಂದ್ರ ನಂತರ ಹೋಗ್ತಾನೆ ಇರ್ತದೆ. ಹಾಗಾಗಿ ಇದು ಮಾತಾಡಿ ಅಂತಿರೋದು ಸರಿಯಾದ್ದಲ್ಲ ಅನ್ನೋಂಥದ್ದು ಇವರ ಮನುವಾದವನ್ನು ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ. ಏನು ಇವರು ಅಜೆಂಡಾ ಏನಿದೆ, ಇವ್ರು ಏನು ತರ್ಲಿಕ್ಕೆ ಹೋಗ್ತಿದ್ದಾರೆ ಅನ್ನೋಂಥದ್ದು ಗೊತ್ತಾಗ್ತಿದೆ.
ನೋಡಿದ್ರಲ್ಲ, ct ravi ಅವರೇ ಆಗಿರ್ಬೋದು, ಮತ್ತೊಬ್ಬರೇ ಆಗಿರ್ಬೋದು, ಆ ಒಂದು ಪದವನ್ನ ಬಳಕೆ ಮಾಡಬಾರ್ದಾಗಿತ್ತು. ಅವರು ಸಚಿವೇನೇ ಆಗಿರ್ಬೋದು ಅಥವಾ ಸಾಮಾನ್ಯ ಗೃಹಿಣಿನೇ ಆಗಿರ್ಬೋದು, ಆದ್ರೆ ಹೆಣ್ಮಗಳ ಮೇಲೆ ಈ ಒಂದು ಪದವನ್ನ ಬಳಕೆ ಮಾಡಬಾರ್ದು ಅಂತ ಮಹಿಳೆಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾದ್ರೆ ಈ ಒಂದು ಮಾತಿನಿಂದ ct ravi ಅವ್ರಿಗೆ ಅದೇ ರೀತಿಯಾಗಿ ಬಿಜೆಪಿಗೆ ಯಾವ ರೀತಿಯಾಗಿ ಡ್ಯಾಮೇಜ್ ಆಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಕೂಡ ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ Kavana Shivanna, guarantee news, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.